ಮುಖ್ಯವಾಗಿ ಮೊದಲನೇದಾಗಿ ನಾನು ಆ ಕೋವಿಡ್ ಎಲ್ಲ ಮುಗ್ದಿತ್ತು, ಸುಮಾರು ನ್ಯೂಸ್ ಆಗಿತ್ತು, ಸಿಕ್ಕಾಪಟ್ಟೆ ನಂದು ತುಂಬಾ ಫೇಮಸ್ ಆಗಿದ್ದೆ. ಆದ್ರೆ ಅದರಿಂದ ಹೆಂಗ್ ಹೊರಗ್ ಬರೋದು, ನಿಜವಾಗ್ Chaithra Kotoor ಏನು? ಯಾಕಂದ್ರೆ ನಾನ್ ಕಲಾವಿದೆ, ಪರ್ಸನಲ್ ಲೈಫ್ is different. ಕಲಾವಿದೆ, ಕಲೆಗೋಸ್ಕರ ಬದುಕ್ತಾರೋಳು, ಅದನ್ನೇ ನಂಬಿರೋಳು, ಅದೇ ಜೀವ ಅದೇ ಉಸಿರು ಅನ್ಕೊಂಡಿರೋಳು. ಹೇಗೆ ಆಚೆ ಬರೋದು ನಾನು, ಹೇಗೆ ಇದನ್ನ ಇದ್ ಮಾಡೋದು ಅನ್ಕೊಂಡಿದ್ದೆ. ಇಲ್ಲ ಇಲ್ಲ ಸರ್, ನಾನು ನಿಮ್ ಬಗ್ಗೆ ಹೇಳಲೇಬೇಕು ಪ್ಲೀಸ್, ದಯವಿಟ್ಟು. Because ಆ ಸಮಯದಲ್ಲಿ ಫಸ್ಟ್ ನನ್ನ ಎಲ್ಲ ಒಂದು ಇನ್ಸಿಡೆಂಟ್ಸ್ ನಡೆದ್ಮೇಲೆ ಗುರು ಸರ್ ನನ್ ಜೊತೆಗಿದ್ರು, ಅವ್ರು ನನ್ಗೆ ಅವಕಾಶ ಕೊಟ್ರು, ಕರೆದ್ರು, ಮಾತಾಡಿದ್ರು, ನೀನ್ ಮತ್ತೆ ಮತ್ತೆ ಆಚೆ ಬರ್ಬೇಕು ನೀನು ಇದ್ರಿಂದ ಅಂತ ಹೇಳಿದ್ರು. ಇಲ್ಲ ಸರ್, ಸೀರಿಯಸ್ಲಿ, because because ನನ್ ಕಲೆ ಅನ್ನೋದು ನನ್ ಪ್ರಾಣ, ನನ್ ಉಸಿರು. ಸೊ ಅದಕ್ಕೆ ಮತ್ತೆ ಬೆಳಕು ಕೊಟ್ರು. ಅದೆಲ್ಲದ್ರಿಂದ ಹೊರಗ್ ಬಂದೆ. ಪಾತ್ರ ಇದು ಅದು ಅಂತ ನೋಡ್ಬೇಡ, ಲೆಕ್ಕ ಮಾಡ್ಬೇಡ, ನೀನು ನೀನ್ ನಟಿಸು, ಅಭಿನಯಿಸು, ಈ ಪಾತ್ರದಿಂದ ನಿನಗೆ ತುಂಬಾ ಒಳ್ಳೇದಾಗುತ್ತೆ, ಆ, ನಿನ್ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಮುಖ್ಯವಾದ ಪಾತ್ರ ಇದು ಅಂತ ಹೇಳಿದ್ರು. ಆ, ನಿಜ sir. So thank you sir, thank you so much. So ಮತ್ತೆ ಒಂದು ಆ, ಒಂದು ಒಂದು ಒಂದ್ ರೀತಿ ಬೆಳಕು ಕೊಟ್ರು ಅಂತ ಹೇಳ್ಬೋದು ಗುರು ಸರ್. ಜೊತೆಗೆ ಸೆಟ್ ಬಂದಿದ ತಕ್ಷಣ Jaggesh ಸರ್, ನನ್ ಅದಕ್ ಮುಂಚೆ ನಾನು ಮೀಟ್ ಮಾಡಿರ್ಲಿಲ್ಲ ಅವ್ರನ್ನ. ಒಂದ್ ಭಯ ಇತ್ತು ಆಕ್ಚುಲಿ, ಯಾಕಂದ್ರೆ ಅವ್ರ ತಾಯಿ ಪಾತ್ರ ಅಂದಾಗ ನಿಜವಾಗ್ಲೂ ಭಯ ಇರುತ್ತೆ, ಅದನ್ನ ಹೇಗ್ ಮಾಡ್ಬೇಕು ಏನು ಅಂತ ಗೊತ್ತಿರ್ಲಿಲ್ಲ. ಸೊ ಹಾಗಾಗಿ but Jaggesh sir very comfort, very close, ತುಂಬಾ ತುಂಬಾ ಸಪೋರ್ಟ್ ಮಾಡಿದ್ರು, ತಮಾಷೆ ಮಾಡ್ತಾ ಇದ್ರು, ನಗಿಸ್ತಿದ್ರು, ಆ, ತುಂಬಾ ಖುಷಿ ಆಗ್ತಿತ್ತು ಅವ್ರ ಜೊತೆ ಆಕ್ಟ್ ಮಾಡೋದಕ್ಕೆ. ಆ, ನನ್ಗನ್ಸತ್ತೆ ಒಂದು ವಿಷಯ, Jaggesh ಸರ್ ಇವತ್ತಿಗೂ ಸಹ ಚಾಲ್ತಿಯಲ್ಲಿರೋದು ಮತ್ತೆ ಹೆಸರುವಾಸಿಯಾಗಿರೋದು, ಇವತ್ತಿಗೂ ಸಹ ಆ ಒಂದು ಶಕ್ತಿ ಇಟ್ಕೊಂಡಿರೋದು, ಅವರು ಪ್ರೆಸೆಂಟ್ ಅಲ್ಲಿ ಬದುಕ್ತಾರೆ. ಹಿಂದೆ ಹಿಂದೆ ಇರಲ್ಲ, ಹಿಂದೆ ಏನು ಯೋಚನೆ ಮಾಡಲ್ಲ, ಅಥವಾ ನಾನ್ ದೊಡ್ಡ ಕಲಾವಿದ, ನಾನು ಹಂಗೆ ಹಿಂಗೆ ಏನೂ ಇಟ್ಕೊಂಡೆ ತಲೆಯಲ್ಲಿ, ಪ್ರೆಸೆಂಟ್ ಅಲ್ಲಿ ಬದುಕ್ತಾರೆ. ಆ ಕ್ಷಣ ನೀನ್ ಯಾರು, ನೀನೇನು ಎತ್ತ, ಸೊ ಆ ಕ್ಷಣದಲ್ಲಿ ಬದುಕೋದ್ರಿಂದ ಆ, ಇವತ್ತಿಗೂ ಸಹ ಇದಾರೆ. ಸೊ ಮುಖ್ಯದ ಅಂಡ್ ಥರ್ಡ್ ಒಂದು ವಿಖ್ಯಾತು. ಸೊ ವಿಖ್ಯಾತ ಬಗ್ಗೆ ನನ್ಗೆ ಏನು ಗೊತ್ತಿರ್ಲಿಲ್ಲ, ಆ, ಈ ಒಂದು ಸಿನಿಮಾ ಬಂದ್ಮೇಲೆ ಗೊತ್ತಾಯ್ತು. ವೆರಿ ಯಂಗ್ ಏಜ್ ಅಲ್ಲಿ ಈ ಒಂದು ಸಿನಿಮಾನ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಸುಮಾರು ಜನ ನನ್ನ ನನಗೆ ಹೇಳಿದ್ದಾರೆ ವಿಖ್ಯಾತ್ ಬಗ್ಗೆ, he is my role model, inspiration ಅಂತ. ಅಂದ್ರೆ ಅತಿ ಚಿಕ್ಕ ವಯಸ್ಸಲ್ಲಿ ಪ್ರೊಡಕ್ಷನ್ ಮಾಡ್ತಿರುವಂತಹ ಪ್ರೊಡ್ಯೂಸರ್ ಅಲ್ಲಿ ವಿಖ್ಯಾತ್ ನನಗೆ ರೋಲ್ ಮಾಡೆಲ್ ಅಂತ ತುಂಬಾ ಜನ ಹೇಳಿದ್ದಾರೆ. ನನ್ಗೂ ಸಹ ಅನ್ಸಿದೆ, ಸಿನಿಮಾ ಅಂದ್ರೆ ಅವ್ರ ಜೀವ, ಸಿನಿಮಾ ಅಂದ್ರೆ ಅವ್ರ ಪ್ರೀತಿ, ಸಿನಿಮಾ ಅಂದ್ರೆ ಅವ್ರ ಬದುಕು. ಸೊ ಇಂಥ ಒಂದು ಅದ್ಭುತಗಳು ತುಂಬಿರುವಂತಹ ಒಂದು ಸಿನಿಮಾ ಇದು ಅನ್ಬೋದು. ನಾನು ಸಹ ಒಂದು ಅದ್ಭುತ ಅಂತ ಅನ್ಕೊಂಡಿದ್ದೀನಿ.